Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ನಾನೊಂದು ನನ್ನ ಫೇವ್ರೇಟ್ ಫೇಸ್ ಪ್ಯಾಕ್ ಮತ್ತು ತುಂಬ ಎಫೆಕ್ಟಿವ್ ರಿಸಲ್ಟ್ ಕೊಟ್ಟಿರುವಂಥ ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಯಾವತ್ತು ಈ ಫೇಸ್ ಪ್ಯಾಕ್ ಗೊತ್ತಾಯಿತು, ನಾನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವತ್ತಿಂದ ನಾನು ಪಾರ್ಲರ್ಗೆ ಹೋಗ್ತಾ ಇಲ್ಲ. ಸೊ ನೀವು ಈ ವಿಡಿಯೋನ ನೋಡಿ ಅದನ್ನು ಟ್ರೈ ಮಾಡಿ, ಸೊ ನನಗೆ ಕಮೆಂಟ್ ಮಾಡಿದ್ರೂ ಪರವಾಗಿಲ್ಲ, ಬಟ್ ಇದಷ್ಟು ಎಫೆಕ್ಟ್ ಆಗಿ ಎಫೆಕ್ಟಿವ್ ಆಗಿರುವಂಥ ಫೇಸ್ ಪ್ಯಾಕ್. ಇದಕ್ಕೆ ನಾನಿವತ್ತು ಫಸ್ಟು ಏನು ಒಂದು ಸ್ವಲ್ಪ ಹಾಲನ್ನು ಹಾಕ್ಕೊಂಡೆ. ಹಾಲು ಜೊತೆ ಕೆನೆನೂ ಕೂಡ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನಂದು ಡ್ರೈ ಸ್ಕಿನ್ನು ಹಾಗಾಗಿ. ಅದಾಗಿದ ಮೇಲೆ ಸ್ವಲ್ಪ ಅರಿಶಿನ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ಯಾಶೆ ಆಗುವಷ್ಟು ಚಿಕ್ಕ ಸ್ಯಾಶೆಯಲ್ಲಿ ಕಾಫಿ ಪೌಡರ್, ಅದಾಗಿದ ಮೇಲೆ ಒಂದು ಸ್ಪೂನ್ ಶುಗರ್ ಹಾಕ್ಕೊಂಡೆ. ನಾನಿವಾಗ ಸ್ಟವ್ವನ್ನು ಆನ್ ಮಾಡಲಿಲ್ಲ, ಓಕೆನಾ, ಸ್ಟವ್ವನ್ನು ನಾನು ಆನ್ ಮಾಡಲಿಲ್ಲ. ಮತ್ತು ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟು ಈ ಥರನೇ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ವನ್ನು ಆನ್ ಮಾಡ್ಕೊಳ್ದೇ ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಬಿ ಹೇರ್ಸ್ ಅಂತಾರಲ್ವ, ಫೇಸ್ ಮೇಲೆಲ್ಲ ಚಿಕ್ಕ ಚಿಕ್ಕ ಹೇರ್ ಇರುತ್ತೆ, ಅದೆಲ್ಲ ರಿಮೂವ್ ಆಗುತ್ತೆ. ತುಂಬ ಶೈನಿಯಾಗಿ ಸ್ಕಿನ್ನು ಕೂಡ ಒಂಥರ ಒಳ್ಳೆ ಫೀಲ್ ಕೊಡುತ್ತೆ. ನೀವು ಇದನ್ನು ಟ್ರೈ ಮಾಡಿ ಖಂಡಿತ. ಸೊ ಇದು ಸ್ಟವನ್ನು ಇವಾಗ ಆನ್ ಮಾಡಿ ನಾನು ಇದನ್ನ ಕೈ ಈ ಥರ ಕೈ ಆಡಿಸ್ತಾ ಇದ್ದೀನಿ. ಮತ್ತು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲಿ ಒಂದು ಅರ್ಧ ನಿಮಿಷ ಅಷ್ಟೇ. ಅರ್ಧ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಾ, ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ತೀರಾ ಅಂತ ಹೇಳಿದರೆ ಇನ್ನೂ ಸ್ವಲ್ಪ ಕಮ್ಮಿ, ಒಂದು ತುಂಬ ಕಮ್ಮಿ ಟೈಮಲ್ಲೇ ಇದಾಗೋಗ್ಬಿಡುತ್ತೆ. ಒಂದು ಕುದಿ ಬರ್ತಾಯಿದೆ, ಬಬಲ್ಸ್ ಬರ್ತಾ ಇದೆ ಅನ್ನುವಾಗ ನಾವು ಆಫ್ ಮಾಡಬೇಕು. ಮಿಗಿಲಿದ್ರೆ ನೀವು ಬಾಕ್ಸಲ್ಲಿ ಕೂಡ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೋಬೋದು, ಏನು ವೇಸ್ಟ್ ಆಗಲ್ಲ. ನಾನು ಕ್ಯಾಮ್ರಾ ಎಲ್ಲ ಸೆಟ್ ಮಾಡ್ಕೊಳ್ತಾ ವೀಡಿಯೋ ಆನ್ ಆಫ್ ಮಾಡ್ತಾ ಇದ್ದೆ ಅಲ್ವ, ಸ್ವಲ್ಪ ಗಟ್ಟಿ ಅನಿಸಿತ್ತು ನನಗೆ. ಇವಾಗ ನಾನು ಇದಕ್ಕೆ ಒಂದು ನಾಲ್ಕರಿಂದ ಐದು ಏನು ರಸ, ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಡ್ರಾಪ್ಸ್, ನಾಲ್ಕರಿಂದ ಐದು ಡ್ರಾಪ್ಸು. ನೋಡಿ, ಇದು ಜಾಸ್ತಿ ಗಟ್ಟಿಯಾಗಿಬಿಟ್ಟಿತ್ತು. ನಾನು ಫೇಸ್ಗೆ ಹಚ್ಕೊಳ್ಳುವಾಗ ಅದು ಫೇಸಲ್ಲಿ ಅಂಟ್ಕೊಳ್ತಾ ಇರಲಿಲ್ಲ. ಈ ಥರ ಆಗಿದರೆ ನೀವು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಹಚ್ಕೊಳ್ತಾ ಇದ್ದೀನಿ, ಬಟ್ ಅದು ಫೇಸ್ಗೆ ಅಂಟ್ಕೊಳ್ತಾ ಇಲ್ಲ. ಸೊ ಈ ಫೇಸ್ ಪ್ಯಾಕು ನನಗೆ ನನ್ನ ಹತ್ರ ಯಾವುದು ಫಿಲ್ಟರ್ ಆಗಲಿ, ಯಾವುದೇ ಒಂದು ಲೈಟ್ ಆಗಲಿ ಇಲ್ಲ ಆಯಿತಾ. ಇವಾಗ ನೋಡಿ ನನ್ನ ಫೇಸ್ ಹೇಗಿದೆ, ಹಚ್ಕೊಂಡಿದ ಮೇಲೆ ಅದ್ರ ಎಫೆಕ್ಟ್ ಏನಿದೆ ಅಂದ್ಬಿಟ್ಟು ನೀವೇ ಚೆಕ್ ಮಾಡ್ಬೋದು. ಇವಾಗ ನಾನು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ಕೊಂಡು ಬಂದೆ, ಸೊ ಹಾಗಾಗಿ ನೀಟಾಗಿ ಸ್ಪ್ರೆಡ್ ಆಗ್ತಾಯಿದೆ ಅದು.
ಸೊ ನೀ ನನಗೆ ತುಂಬ ಅಂದರೆ ತುಂಬ ಒಳ್ಳೆ ಎಫೆಕ್ಟ್ ಕೊಟ್ಟಿರುವಂಥ ಫೇಸ್ ಪ್ಯಾಕ್ ಇದು. ನಾನು ಎವ್ರಿ ಮಂತ್ ಕ್ಲೀನಪ್ ಮಾಡಿಸ್ತೀನಿ ಪಾರ್ಲರ್ಗೆ ಹೋಗಿ. ಸೊ ನಾನು ಯಾವತ್ತು ಈ ಫೇಸ್ ಪ್ಯಾಕ್ ಹಾಕ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವತ್ತಿಂದ ಪಾರ್ಲರ್ಗೂ ಕೂಡ ಹೋಗ್ತಾ ಇಲ್ಲ. ಸೊ ಅಷ್ಟು ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿರುವಂಥ ಫೇಸ್ ಪ್ಯಾಕ್ ಇದು. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಖಂಡಿತ ಟ್ರೈ ಮಾಡಿ ಆಯಿತಾ. ಇವಾಗ ನೀವು ಪೂರ್ತಿಯಾಗಿ ನೋಡಿ, ನಾನು ಹಚ್ಕೊಂಡಿದ್ದಾಗಿದ ಮೇಲೆ ಅದು ಹೇಗೆ ನಾನು ಅದನ್ನು ಹೇಗೆ ರಿಮೂವ್ ಮಾಡೋದು ಮತ್ತು ಲಾಸ್ಟಲ್ಲಿ ರಿಸಲ್ಟ್ ಹೇಗೆ ಬಂತು ಅಂತಲೂ ಕೂಡ ನಿಮಗೆ ಅರ್ಥ ಆಗುತ್ತೆ. ನನಗೆ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ, ಮಕ್ಕಳಿಗೆ ಎಕ್ಸಾಮು ರಿಸಲ್ಟು ಅದೆಲ್ಲ ಇರೋದ್ರಿಂದ ನನಗೆ ವೀಡಿಯೋಸ್ ಹಾಕ್ಲಿಕ್ಕೆ ಆಗಲಿಲ್ಲ. ಸೊ ಇವಾಗ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ನ ಹಾಕ್ತೀನಿ. ನನಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ತುಂಬ ತುಂಬ thanks. ಮತ್ತು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಯಾರೆಲ್ಲ ನ್ಯೂ ಆಗಿ ನೋಡ್ತಾ ಇದ್ದೀರಾ. ಇಲ್ಲಿ ನಾನು ನೋಡಿ, ನಾನು ನೀರನ್ನು ತಗೊಂಡು ಬಂದೆ. ಸೊ ಅದಕ್ಕೆ ಈ ಥರ ಡ್ಯಾಬ್ ಮಾಡ್ಕೋಬೇಕು. ಒಣಗಿರುತ್ತಲ್ವ ಅದೆಲ್ಲ ಸ್ವಲ್ಪ ಮೇಲಿಂದ ನೀರನ್ನು ಹಚ್ಕೊಳ್ಳಿ. ನೀಟಾಗಿ ಎಲ್ಲ ಕಡೆ ಹಚ್ಕೊಂಡಿದ್ದಾಗಿದ ಮೇಲೆ ಸ್ಲೋಲಿ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಒಬ್ರೊಬ್ರದ್ದು ಸ್ಕಿನ್ನು ಸೆನ್ಸಿಟಿವ್ ಆಗಿರುತ್ತೆ, ನೋಡಿಕೊಂಡು ನಿಮ್ಮ ಸ್ಕಿನ್ಗೆ ಹೇಗೆ ಸೂಟ್ ಆಗುತ್ತೆ ಅಷ್ಟು ನೀವು ಪ್ರೆಷರನ್ನು ಕೊಟ್ಟು ಸ್ಕ್ರಬ್ ಮಾಡ್ಕೋಬೋದು. ಜಾಸ್ತಿ ಏನಿಲ್ಲ, ಇದನ್ನು ಜಸ್ಟ್ ರಿಮೂವ್ ಮಾಡಲಿಕ್ಕೆ ನಾವು ಸ್ಕ್ರಬ್ ಮಾಡ್ತಾ ಇರೋದು. ಮತ್ತು ಇದು ವಾಶ್ ಬೇಸಿನ ಹತ್ರ ಮಾಡ್ಕೊಳ್ಬೇಕಿತ್ತು, ಬಟ್ ನನಗೆ ಕ್ಯಾಮ್ರಾ ಅಲ್ಲಿ ಸೆಟ್ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಹಾಗಾಗಿ ನಾನು ಇಲ್ಲೇ ಬೌಲಲ್ಲಿ ನೀರು ತೊಗೊಂಡು ಬಂದು ತೋರಿಸ್ತಾ ಇದ್ದೀನಿ. ಮತ್ತು ಏನಪ್ಪ ಅಂತೇಳಿದ್ರೆ, ಈ ಥರ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಫೇಸ್ ಮೇಲೆ ಇರುತ್ತಲ್ವ ಬೇಬಿ ಹೇರ್ಸ್, ಅದೆಲ್ಲ ರಿಮೂವ್ ಆಗುತ್ತೆ. ಇವಾಗ ನೋಡ್ಬೋದು ನೀವು ಹೇಗೆ ಡಿಫ್ರೆನ್ಸ್ ಹೇಗಿದೆ ಅಂತ ಹೇಳಿ. ನಾನು ಯಾವುದೇ ಏನೂ ಚೇಂಜ್ ಮಾಡಲಿಲ್ಲ, ನನ್ನ ನೆಕ್ಗೆಲ್ಲ ನಾನು ಹಾಕಲಿಲ್ಲ ನೋಡಿ. ಸೊ ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ನಿಮಗೆ ಕಾಣಿಸ್ತಾ ಇರ್ಬೋದು. ನೆಕ್ಸ್ಟ್ ಡೇ ಫಂಕ್ಷನ್ ಇದೆ, ನಮಗೆ ಪಾರ್ಲರ್ಗೆಲ್ಲ ಹೋಗ್ಲಿಕ್ಕೆ ಆಗಲಿಲ್ಲ ಅನ್ನೋವಾಗ ನೀವು ಖಂಡಿತ ಇದನ್ನು ಟ್ರೈ ಮಾಡಿ. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು, ಓಕೆನಾ. ಸೊ ಹಾಗೆ ಯಾರಾದರೂ ನ್ಯೂ ಆಗಿ ನನ್ನ ಚಾನಲ್ಗೆ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸಪೋರ್ಟ್ ಮಾಡಿದ ಎಲ್ಲರಿಗೂ ತುಂಬ ತುಂಬ thanks. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.